ದೊಡ್ಡ ಸುಯೋಗ.
ಏನ್ರಿಪ್ಪ ಅದು?
ನಮಗೆ ಹಿರಿಯರು ಸಿಕ್ಕಾರ ಇವತ್ತ.
ಹಾ ಹಾ
ಬಹುತೇಕವಾಗಿ ಅಮೋಘ ಸಿದ್ಧನ ಸಂಪ್ರದಾಯದ ಜೊತೆನೆ 100ಕ್ಕೆ 90% ನಮ್ಮನ್ನ ಹಾಡಕ ಮೇಳಗಳು ಕೂಡಿಸ್ತಾರ.
ಹೌದ್ರಿಪ್ಪ.
ನಮ್ಮ ನಮ್ಮ ಮೇಳಗಳು ಕೂಡಿಸೋದು ಕಡಿಮೆ.
ಕಡಿಮೆರಿಪ್ಪ, ಬಹಳ ಕಡಿಮೆ.
ಕೂಡಿಸಿದ್ರು ಇಂಥ ಕಲಾವಂತರು ಸಿಗೋದು ಬಹಳ ಅಪರೂಪ.
ಹೌದ್.
ಅದಕ್ಕೆ ಇವತ್ತು ನೀವೆಲ್ಲ ಏನ್ ಮಾಡಬೇಕು, ನಾನು ನಿಮ್ಮ ಜೊತೆ ಕೂಡಿ
ಹಾ ಹಾ
ಹಾಲು ಮತದಲ್ಲೇ ಇದ್ದಂಥ ಏನಾದರೂ ಸಮಗ್ರ ವಿಚಾರದಲ್ಲಿ ಈ ಹಾಲು ಮತದಲ್ಲಿ ನಮಗೆ ಸಂಶಯ ಬಂದಂತಹ ವಿಚಾರಗಳು, ನಮಗೆ ತಿಳಿಲಾರದ ವಿಚಾರಗಳು ಇವತ್ತ ನಾವು ಅವ್ರ ಮುಂದೆ, ಅಣ್ಣ ನಮಗಿದು ಗೊತ್ತಾಗಿಲ್ಲ, ಇದು ತಿಳಿಸಿ ಹೇಳ್ರಿ ಅಂತ ಹೇಳಿ ನಮಗೆ ಸಂದೇಹ ಬಂದ ವಿಚಾರಗಳನ್ನ ನಮ್ಮ ಸೋಮಲಿಂಗ ಅಣ್ಣವ್ರ ಮುಂದಿಡ್ತೇವೆ.
ಹೌದಾ? ಹಾ. ಹಾ. ಹೇಳಿ ಹೌದು ಹೌದು.
ನಾವು ನೀವು ಕೂಡ
ಅವರ ಬಾಯಿಯಿಂದ
ಅವ್ರ ಬಾಯಿಂದ ಇವತ್ತು 5 ಗಂಟೆವರೆಗೆ ಸಮಗ್ರವಾದಂತಹ ಹಾಲು ಮತದ ಒಂದೊಂದು ಸಂಧಿಗೆ ಒಂದೊಂದು ವಿಚಾರ, ಹೆಚ್ಚಿಗಿಲ್ಲ. ಇನ್ನ ಶಿಕ್ಷಕರು ನಮ್ಮ ಸೋಮಲಿಂಗಣ್ಣನ ಮಗ ಆದಂತ ಸಿದ್ದು, ಅವನು ನನಗ ಮಗನೇ.
ಹಾ. ಹೌದಲ್ರಪ್ಪ.
ಅವನಿಗೆ ನಮಗ ಇಲ್ಲಿ ಕಮಿಟಿ ಅವರು ಒಂದು ವಿಚಾರ ಇಟ್ಟಾರ.
ಏನ್ ಇಟ್ಟಾರ್ರಿಪ್ಪ ನಿಮಗ?
ವಿಚಾರ ಮತ್ತು ಭಕ್ತಿ.
ಹೌದ್.
ಇದರಲ್ಲಿ ಸಿದ್ಧನಿಗೆ ನನಗೆ ಬಡದಾಟ ಹಾಕದೆ, ಸ್ವಾಮಿನಿಂಗ ನನ್ನ ಜೋಡಿ ಜಗಳಿಲ್ಲ. ಆತ್ಮೀಯವಾಗಿ ತಿಳಿಲಾರ್ದಂತ ಒಂದು ವಿಚಾರ
ಹಾ.
ಕೇಳ್ತೀನಿ, ಅವ್ರು ನಮಗೆ ತಿಳಿಸಿ ಹೇಳ್ತಾರೆ. ಒಂದು ಹಾಲು ಮತದಲ್ಲಿ ಬೀರದೇವರ ಮುಂದ ಕಂಠಲ ಎತ್ತಿನ ಮೆರವಣಿಗೆ ನಡೀತಿರ್ತದ.
ಹಾ ಹಾ ನಡೀತದಲ್ರಿಪ್ಪ.
ನೀವು ಹುಲಜಂತಿ, ಉನೂರ, Shiradon ಜಾತ್ರೆಗೆ ಎಲ್ಲರೂ ಹೋಗಿರಿ ನೀವು.
ಹೋಗ್ಯಾರ, ಬಹಳ ಮಂದಿ ಹೋಗ್ಯಾರ್ರಿಪ್ಪ.
ಎಲ್ಲರೂ ಹೋಗಿರಿ.
ಹಾ.
ಬೀರದೇವರ ಮುಂದ ಕಂಠಲ ಎತ್ತಿನ ಮೆರವಣಿಗೆ ನಡೀತದ. ಆ ಕಂಠಲ ಎತ್ತು ಬೀರದೇವರ ಮುಂದೆ ಮೆರವಣಿಗೆ ನಡಿಬೇಕಾದ್ರ ಯಾರ ಕಾಲದಿಂದ ಬತ್ತು, ಹ್ಯಾಂಗ ಬತ್ತು,
ಹೌದ್. ಎಲ್ಲಿಂದ ಬತ್ತು,
ಎಲ್ಲಿಂದ ಬತ್ತ ಪದ್ಧತಿ
ಹೌದಲ್ರಿಪ್ಪ.
ಅನ್ನೋದು ನಮಗೆ ಗೊತ್ತಿಲ್ಲ. ಮತ್ತ ಇದೆ ಸರ್, ಹಾ ಅಲ್ಲ ಸರ್, ನೀವು ಹೇಳ್ರಂದ್ರೆ ನಮಗೆ ಗೊತ್ತಿದ್ದು ಆ ಅಣ್ಣವ್ರಿಗೆ ಸುಮ್ಮನೆ ಏನಾದ್ರೆ ತೊಡಕು ಮಾಡ್ಬೇಕಂತ ನಾನು ಈ ದೈವದೊಳಗೆ ಅಗ್ದಿ ಸತ್ಯನೇ ಮಾತಾಡ್ತೀನಿ ನಾನು.
ಹಾ, ಗೊತ್ತಿದ್ರೆ ನಾವೇ ಕೇಳ್ತೇವ್ರಿ. ಹೌದು ಹೌದು.
ಉತ್ತರೆ ಉಸಿದರೆ ಹೆತ್ತಮ್ಮ ಮುನಿದರೆ ಉತ್ತಮರು ತಪ್ಪಿ ನಡೆದರೆ ಲೋಕವಿನ್ನೆತ್ತ ಹೋಗುವುದು ಅಂತ ಹೇಳಿದ್ರು ಮಹಾತ್ಮರು.
ಹೌದಾ?
ಈ ಜಗತ್ತ ಈ
ದೇವರಿಗೆ ಬೆಳಗುವೆ ನಾರುತಿ ಎತ್ತುವೆ ನಾರುತಿಯ ಬುಳ್ಳನ ಸಿದ್ಧ ಬೆಳಗುವೆ.
ನಾರುತಿಯ.